ನಾನು ಕೆ ಎಚ್ ಅಬ್ದುಲ್ ರಹಮಾನ್, ಮಸ್ಜಿದುಲ್ ಹುದಾ ಜುಮಾ ಮಸ್ಜಿದ್ ಅದರ ಅಧ್ಯಕ್ಷರು. ಇವತ್ತು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಯಾರ ಕಿಡಿಗೇಡಿಗಳು ಎರಡು ಬೈಕಿನಲ್ಲಿ ಬಂದು ನಮ್ಮ ಮಸೀದಿಗೆ ಕಲ್ಲು ಹೊಡೆದಿದ್ದಾರೆ. ಅದು ತಕ್ಷಣ ನಮ್ಮ ಸುರತ್ಕಲ್ ಠಾಣೆಯ ಪೊಲೀಸ್ ಹಾಗೂ ಎಸ್ ಐ ಕಮಿಷನರ್ ಸಮೇತ ಬಂದು ನಮಗೆ ತುಂಬ ಸಹಕಾರ ಕೊಟ್ಟಿರುತ್ತಾರೆ. ಈ ಪ್ರಯುಕ್ತ ನಮ್ಮ ಏರಿಯಾದವರಾಗಲಿ ಇನ್ನಿತರ ಆಸುಪಾಸಿನ ಯಾರೇ ಆಗಲಿ ಈ ವಿಷಯದಲ್ಲಿ ಏನೂ ಪ್ರಚೋದನೆ ಮಾಡದೆ ಎಲ್ಲರೂ ಶಾಂತಿಯುತವಾಗಿ ಇರಬೇಕಾಗಿ ಎಲ್ಲರಲ್ಲಿಯೂ ಕಳಕಳಿಯಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ.